Hi friends, welcome back to my channel. Himalaya ಪರ್ವತ ಶ್ರೇಣಿಯಲ್ಲಿರುವ kedarnath ಮಂದಿರ ಪುರಾತನ ಕಾಲದಿಂದಲೂ ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ದಿವ್ಯ ಅನುಭವ ನೀಡುವ ತೀರ್ಥಕ್ಷೇತ್ರವಾಗಿದೆ. ಇದನ್ನು ಪಾಂಡವರು ನಿರ್ಮಿಸಿದ್ದರೆಂದೇ ಹೇಳಲಾಗುತ್ತದೆ. ಭೀಮನು ಈ ದೇವಾಲಯದ ಶಿಲ್ಪಕಲೆಯನ್ನು ರೂಪಿಸಿದ್ದನು ಎಂಬ ನಂಬಿಕೆಯೂ ಸಹ ಇದೆ. ಆದರೆ ಈ ದೇವಾಲಯ ಎಂತಹ ತಾಂತ್ರಿಕತೆಯೊಂದಿಗೆ ನಿರ್ಮಿತವಾಗಿದೆ ಗೊತ್ತಾ? ಈ ಪವಿತ್ರ ಸ್ಥಳದ ಹಿಂದಿನ ರಹಸ್ಯಗಳೇನಾದರೂ ನಿಮಗೆ ಗೊತ್ತಾ? ಇವೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮಹಾಭಾರತದ ಯುದ್ಧದ ಬಳಿಕ ಪಾಂಡವರು ತಮ್ಮ ಪಾಪ ವಿಮೋಚನೆಗಾಗಿ ಶಿವನಿಗೆ ಶರಣಾಗಬೇಕೆಂದು ನಿರ್ಧರಿಸಿದರು. ಆದರೆ ಶಿವನು ಅವರ ದರ್ಶನ ನೀಡಲು ಒಪ್ಪಲಿಲ್ಲ. ಪಾಂಡವರು ಅವರನ್ನು ಹುಡುಕುತ್ತಾ ಹಿಮಾಲಯಕ್ಕೆ ಬಂದರು. ಶಿವನು ಭಸ್ಮಮಯ ವೃಷಭನ ರೂಪದಲ್ಲಿ ಅವರ ಕಣ್ಮುಂದೆ ನಿಲ್ಲುತ್ತಾನೆ. ಭೀಮನು ಈ ವೃಷಭನನ್ನು ತನ್ನ ಶಕ್ತಿಯಿಂದ ಹಿಡಿಯಲು ಪ್ರಯತ್ನಿಸಿದಾಗ ಅದು ಭೂಮಿಯಲ್ಲಿ ಮಾಯವಾಯಿತು. ಆಗ ಭೀಮನು ವೃಷಭನನ್ನು ತನ್ನ ತಾಳ್ಮೆಯಿಂದ ಅದರ ಬೆನ್ನನ್ನು ಹಿಡಿದನು. ಆದರೆ ಆ ಕ್ಷಣದಲ್ಲಿ ಶಿವನು ಅವತಾರ ತೆಗೆದು, ನೀವು ಪಾಪಮುಕ್ತರಾಗಲು ಈ ಸ್ಥಳದಲ್ಲಿ ನನ್ನ ಪೂಜೆ ಮಾಡಿರಿ ಎಂದು ಪಾಂಡವರನ್ನು ಅನುಗ್ರಹಿಸಿದನು. ಈ ಕಾರಣದಿಂದ ಈ ಸ್ಥಳಕ್ಕೆ kedarnath ಎಂಬ ಹೆಸರು ಬಂದಿದೆ. kedarnath ದೇವಾಲಯದ ಶಿಲ್ಪಕಲೆಯು ವಿಶಿಷ್ಟವಾದ ತಂತ್ರಜ್ಞಾನವನ್ನು ಹೊಂದಿದೆ. ಇದು ಇಂಟರ್ಲಾಕಿಂಗ್ ಪದ್ಧತಿಯಲ್ಲಿ ನಿರ್ಮಿಸಲಾದ ಶಿಲಾ ಪ್ರಕಾರದಿಂದ ಕೂಡಿದೆ. ದೇವಾಲಯವನ್ನು ಪಾಂಡವರು ತಾಂತ್ರಿಕ ವಾಸ್ತು ಪದ್ಧತಿಯಂತೆ ನಿರ್ಮಿಸಿರುವ ಕಾರಣ ಹಿಮ ಪ್ರಳಯಗಳಿಗೂ ಸಹ ಇದು ನಾಶವಾಗಿಲ್ಲ. ಎರಡು ಸಾವಿರದ ಹದಿಮೂರರ ಮಹಾಪ್ರವಾಹದಲ್ಲೂ ಈ ದೇವಾಲಯ ಸುರಕ್ಷಿತವಾಗಿತ್ತು. ಆದರೆ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲವೂ ನಾಶವಾಗಿದ್ದವು. ಇದು ಗ್ರಾವಿಟಿ ಡಿಫೈನಿಂಗ್ ತಂತ್ರಜ್ಞಾನ ಬಳಸಿಕೊಂಡು ನಿರ್ಮಿಸಲಾದ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿದ್ದು, ಶಿಲೆಗಳ ಆಂತರಿಕ ಸಮತೇಜ ಮತ್ತು ಸ್ಥಿರತೆಯ ಅಪೂರ್ವವಾಗಿದೆ. ಆಧುನಿಕ ವಿಜ್ಞಾನಕ್ಕೂ ಸವಾಲಾದ ರಹಸ್ಯಗಳು. ಈ ದೇವಾಲಯದ ಹಿಂದಿನ ಹಲವು ಭೌತಶಾಸ್ತ್ರೀಯ ಮತ್ತು ಆಧ್ಯಾತ್ಮಿಕ ರಹಸ್ಯಗಳು ಇಂದಿಗೂ ಬಗೆಹರಿದಿಲ್ಲ. ಎರಡು ಸಾವಿರದ ಹದಿಮೂರರ ಪ್ರವಾಹದಲ್ಲಿ ದೇವಾಲಯದ ಸುತ್ತಮುತ್ತಲಿನ ಎಲ್ಲವೂ ಪ್ರವಾಹ ಒಗೆದು ಹಾಕಿದರೂ ಈ ಪವಿತ್ರ ದೇವಾಲಯಕ್ಕೆ ಯಾವುದೇ ತೊಂದರೆ ಆಗಲಿಲ್ಲ. ಇದು ಅದ್ಭುತ ಸಾಂಸ್ಕೃತಿಕ ರಚನೆಯಾಗಿದೆ. ಈ ದೇವಸ್ಥಾನದ ಶಿವಲಿಂಗವು ಸಾಮಾನ್ಯ ಉಷ್ಣತೆಗೆ ಹೆಚ್ಚು ಸುಮ್ಮನಾಗಿರುತ್ತದೆ. ಹಿಂದಿನ ಕೆಲವು ಅಧ್ಯಯನಗಳ ಪ್ರಕಾರ ಇದು ಪ್ರಾಕೃತಿಕ ಶಕ್ತಿಯಿಂದ ತಾಪಮಾನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ದೇವಾಲಯದ ಗರ್ಭಗುಡಿಯ ವಾಸ್ತು ಪ್ರಕಾರ ಬೆಳಗ್ಗೆ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗದ ಮೇಲೆ ಬೀಳುವಂತೆ ವಿನ್ಯಾಸ ಮಾಡಲಾಗಿದೆ. ಇದು ಪುಣ್ಯ ಸ್ಥಳೀಯ ತಾಂತ್ರಿಕ ಅನುಕೂಲತೆಯನ್ನು ತೋರಿಸುತ್ತದೆ. ಸ್ನೇಹಿತರೆ, kedarnath ಯಾತ್ರೆಯು ಭಾರತೀಯರು ತಮ್ಮ ಜೀವನದಲ್ಲಿ ಕನಿಷ್ಠ ಒಮ್ಮೆ ಭೇಟಿ ನೀಡಲೇಬೇಕಾದ ದೈವಯಾನವೆಂದೇ ಪರಿಗಣಿಸಲಾಗುತ್ತದೆ. ಇಲ್ಲಿಗೆ ಬರುವ ಭಕ್ತರು ಪವಿತ್ರ ಸರಸ್ವತಿ ಮತ್ತು ಅಲಕಾನಂದ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿ ತಮ್ಮ ಪಾಪ ವಿಮೋಚನೆಯನ್ನು ಮಾಡುತ್ತಾರೆ. ಪಂಚಕೇದಾರ ತೀರ್ಥಯಾತ್ರೆಯ ಭಾಗವಾಗಿ ಇತರ ಶಿವಕ್ಷೇತ್ರಗಳ ತುಂಗನಾಥ, ಮಧ್ಯಮಹೇಶ್ವರ, ರುದ್ರನಾಥ, ಕಲ್ವೇಶ್ವರ ದರ್ಶನ ಪಡೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶಿವ ಶಿವಾಭಿಷೇಕ ಮತ್ತು ಪಶುಪತಿ ಪೂಜೆ ನಡೆಯುತ್ತದೆ. ಇದರಲ್ಲಿ ಭಾಗವಹಿಸಿದ ಭಕ್ತರು ಶಿವನ ಅನುಗ್ರಹಿಸುವರಂತೆ. ಸ್ನೇಹಿತರೆ, ಮಹಾಭಾರತದ ಯುದ್ಧದ ನಂತರ ಪಾಂಡವರು ತಮ್ಮ ಜೀವನದ ಕೊನೆಯ ದಿನಗಳನ್ನು ಹಿಮಾಲಯದಲ್ಲಿ ಕಳೆಯಲು ನಿರ್ಧರಿಸಿದರು. ಅವರು ಹಿಮಾಲಯಕ್ಕೆ ಪ್ರಯಾಣಿಸಿ ಕಠಿಣ ತಪಸ್ಸಿನಲ್ಲಿ ಪರಶಿವನ ದರ್ಶನವನ್ನು ಪಡೆಯಲು ಪ್ರಾರ್ಥಿಸಿದರು. ಅವರ ಭಕ್ತಿಯನ್ನು ನೋಡಿ ಶಿವನು ಪಾಂಡವರಿಗೆ ಅತೀವಾನಂದವನ್ನು ನೀಡಿದನು. ಈ ತಪಸ್ಸಿನ ಸ್ಮರಣಾರ್ಥವಾಗಿ ಇಲ್ಲಿಯ ಶಿವಲಿಂಗವು ಒಂದು ವಿಶಿಷ್ಟ ಶೈಲಿಯಲ್ಲಿದೆ. ಅದು ಮಣ್ಣು, ಜಲ, ಅಗ್ನಿ, ಗಾಳಿ ಮತ್ತು ಆಕಾಶದ ಸಂಪೂರ್ಣ ಸಮತೋಲನವನ್ನು ಹೊಂದಿದೆ. ಕೇದಾರನಾಥವು ಕೇವಲ ಒಂದು ಧಾರ್ಮಿಕ ಕ್ಷೇತ್ರವಷ್ಟೇ ಅಲ್ಲ, ಇದು ಆಧ್ಯಾತ್ಮಿಕ ಶಕ್ತಿಯ ಪ್ರತೀಕ. ಇದರ ಸಾಂಸ್ಕೃತಿಕ, ತಾಂತ್ರಿಕ ಹಾಗೂ ವೈಜ್ಞಾನಿಕ ವಿಶೇಷತೆಗಳು ಇಂದಿಗೂ ಅಧ್ಯಯನಕ್ಕೆ ಅಗತ್ಯವಾಗಿದೆ. ಇಂದಿನ ಪುರಾಣಗಳು, ಪಾಂಡವರ ಕಠಿಣ ತಪಸ್ಸು, ಮಹಾದೇವನ ಅನುಗ್ರಹ, ದೇವಾಲಯದ ಶಿಲ್ಪಶಾಸ್ತ್ರ ಇವೆಲ್ಲವೂ ಸೇರಿ ಈ ಸ್ಥಳವನ್ನು ವಿಶ್ವದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲೊಂದು ಮಾಡಿದೆ. ಯಾವುದೇ ಶ್ರದ್ಧಾವಂತನಿಗೆ ಈ ಪವಿತ್ರ ಕ್ಷೇತ್ರದ ದರ್ಶನ ಅವನ ಜೀವನವನ್ನು ಪರಿವರ್ತಿಸುತ್ತದೆ. ಶೈವ ಭಕ್ತರು ಮಾತ್ರವಲ್ಲ, ಜಗತ್ತಿನ ಎತ್ತರದ ಆಧ್ಯಾತ್ಮಿಕ ತಾಣಗಳಲ್ಲಿ ಒಂದಾಗಿ ಇದನ್ನು ಪರಿಗಣಿಸಬಹುದು. ಧನ್ಯವಾದಗಳು.